ಬುದ್ಧಿಯೊಳಗೆ ಪ್ರಸಿದ್ಧನವನೋ ವೃತ್ತಿ ಕೊಡುವ ಜಗದ ಜನಕ್ಕೆ. ಬುದ್ಧಿಯೊಳಗೆ ಪ್ರಸಿದ್ಧನವನೋ ವೃತ್ತಿ ಕೊಡುವ ಜಗದ ಜನಕ್ಕೆ. ಚಂದ್ರ ತಾರೆಯರ ಪ್ರೇಮ ಕುಮಾರ ಅಯ್ಯ, ಚಂದ್ರ ತಾರೆಯರ ಪ್ರೇಮ ಕುಮಾರ ಆ ಬುಧ ದೇವನು ಬುದ್ಧಿಯೊಳಗೆ ಪ್ರಸಿದ್ಧನವನೋ ವೃತ್ತಿ ಕೊಡುವ ಜಗದ ಜನರ.
ಹೌದು.
ಚಂದ್ರ ತಾರೆಯರ ಸಮಾಗಮದಿಂದ ಉತ್ಪತ್ತಿಯಾದಂಥ ಈ ಬುಧಗ್ರಹ ಮನುಷ್ಯನಿಗೆ ಒಲ್ದು ಬಿಟ್ಟರೆ ಒಳ್ಳೆ ಬುದ್ಧಿಯನ್ನ, ಒಳ್ಳೆ ಜ್ಞಾನವನ್ನ, ಒಳ್ಳೆ ಸನ್ಮಾರ್ಗವನ್ನು ಕೊಡ್ತಾನೆ. ಅದಕ್ಕೆ ಹೇಳ್ತಾರೆ ಬುಧ ಸನ್ಮಾನಿತಃ. ಆ ಬುಧಗ್ರಹ ಒಲ್ದು ಬಿಟ್ರೆ ಸನ್ಮಾನಗಳು, ಹೊಗಳಿಕೆಗಳು ಯಥೇಚ್ಛವಾಗಿ ಮನುಷ್ಯನಿಗೆ ದೊರಕುತ್ತೆ ಅಂದ ಮೇಲೆ ಅಂತಹ
ಇತ್ತು. ಎಲ್ಲ
ಇವಾಗ
ಬುಧಗ್ರಹಕ್ಕೆ
ಯಾವ್ದು ಬುಧ? ಒಂದು ಕಡ್ಡಿ ಬರುತ್ತೆ.
ಹೆಸರು ಕಾಳು
ಸಿದ್ಧವಾಗಿದೆ.
ಅದಾಯ್ತು ಅದು ಫುಲ್ಲು.
ಮುಂದೆಗಡೆ ಮುಂದೆಗಡೆ ನೋಡಿ, ಹೆಸರು ಕಾಳು ಈ ಕಡೆ ಬನ್ನಿ.
ಹೆಸರ ಕಾಳನ್ನು ಪೂಜೆಗಾಗಿಟ್ಟು ಅಲ್ಲಿ ಆ ಕಡೆ.
ಕಾಯಿ
ದೀಪ ಎಲ್ಲ ಕಂಬತ್ತವು.
ಹಾ ಅರಿಶಿನ, ಕುಂಕುಮ, ಗಂಧ ಎಲ್ಲವನ್ನ ಸಮರ್ಪಣೆ ಮಾಡಿ ಫಲಪುಷ್ಪಾದಿಗಳನ್ನ ಭಗವಂತನಿಗೆ ನೈವೇದ್ಯ ಮಾಡಿ.
ನೆಕ್ಸ್ಟ್ ಅದ್ರ ಮುಂದ್ಲದೇ.
ಫುಲ್ ಆಗೋವರೆಗೂ ಮುಂದಕ್ಕೆ ಹೋಗಿ.
ಹ್ಮ್
ದರ್ಬೆ ದರ್ಬೆ ಕಡಿಮೆ ಅಂದ್ರೆ ಏನಾಯ್ತಮ್ಮ? ದರ್ಬೆ ದರ್ಬೆ ಸಮಯ ಇದೆ.
ದರ್ಬೆ ಗುರುಗೆ,
ಅಲ್ಲ,
ಅಲ್ಲ, ಇದು ರಾಹು ಕೇತು
ಸಮಯ ಇದೆ. ದರ್ಬೆ ಏನ್ ಮಾಡಿದ್ರು
ರಾಹುಕೇತುಗೆ ದರ್ಬೆ,
ಗರ್ಕೆ
ಗುರುಗೆ ಹಳ್ಳಿಯಲ್ಲಿ.
ಅರಳಿ ಅರಳಿ ಎಲೆ ಕೊಡಪ್ಪ.
ನೆಕ್ಸ್ಟ್ ನೆಕ್ಸ್ಟ್ ಬುಧ ಹೇಳ್ಬಿಡಿ.
ಹಾ ಯಾವ ಬುಧದೇವನನ್ನು ನಾವೇನಂತ ಬೇಡ್ಕೋಬೇಕು ಆ ಭಗವಂತನ ಹತ್ರ ಅಂದ್ರೆ, ಪ್ರಿಯಾಂಗು ಕಲಿಕಾ ಶ್ಯಾಮಾಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಗಂ ತಂ ಬುಧಂ ಪ್ರಣಮಾಮ್ಯಗಂ.
ನಮ್ಮ ಯಾಗನ ಊರಿನ ತಾಮ ಇದೆ.
ಬುಧದೇವರ ಪಾದಾರ ವೇಗದಿ ಗೋವಿಂದ ಗೋವಿಂದ ಅನ್ನಿ ನಿಮ್ಮ ಬಾಯಿಂದ. ಜೈ ನಮಃ ಪಾರ್ವತಿ ಪತಯೇ.
ಹರ ಹರ ಮಹದೇವ. ಮಹಾರಾಜ ಸತ್ಯವ್ರತ ಹೇಳಿದ, ಆತನಿಗೂ ನನ್ನ ಅನಂತ ಕೋಟಿ ವಂದನೆಗಳು ಸ್ವಾಮಿ.
ಈಗ ಅದ್ರ ಮುಂದದು ಹಸಿ ಕಡಲೆ, ಅರಳಿ ಪತ್ರೆ,
ಇನ್ನು ಮುಂದಿನ ಗ್ರಹ
ಬೆಲಿಪತ್ರೆ.
ಅರಳಿ.
ಗುರುಗ್ರಹ. ನಗುರೋರಧಿಕಂ, ಜಗತ್ತಲ್ಲಿ ಗುರುವೇ ದೊಡ್ಡವನು.
ಅದ್ರ ಮುಂದೆ.
ಬಸವಣ್ಣನವರ ಕಡೆ ಹೇಳ್ತಾರೆ, ಗುರುವು ಹರನ ತೋರಬಲ್ಲನಯ್ಯ, ಹರನು ಗುರುವ ತೋರಬಲ್ಲನೆ ಎಂದರು. ಗುರು ಬೇಕಾದರೆ ಹರ ಎಲ್ಲಿದ್ದಾನೆ ಅಂತಕ್ಕಂಥ ವಿಚಾರವನ್ನು ತಾನು ತಿಳಿಸಬಲ್ಲನಂತೆ. ಆದರೆ ಹರನಿಗೂ ತಿಳಿಯದು ಗುರುವಿನ ವಿಚಾರ. ಅಂದ ಮೇಲೆ ಅಂತಹ ಸದ್ಗುರುವನ್ನ, ಅಂತಹ ಬೃಹಸ್ಪತಾಚಾರ್ಯರನ್ನ ನಾವು ಕೊಂಡಾಡಿದ್ದೇ ಆದ್ರೆ, ಅವನು ನಮಗೆ ಒಲಿದಿದ್ದೇ ಆದ್ರೆ ಖಂಡಿತವಾಗ್ಲೂ ಅವನು ಕೊಡ್ತಕ್ಕಂಥ ಭಾಗ್ಯ ಏನು ಗೊತ್ತಾ? ವಿದ್ಯಾದಾನ. ಆ ಗುರು ಒಲ್ದು ಬಿಟ್ರೆ ಗು ಅಂದ್ರೆ ಕತ್ತಲೆಯಿಂದ ರು ಅಂದ್ರೆ ಬೆಳಕಿನ ಕಡೆ ಕರ್ಕೊಂಡು ಬರೋರು. ಅಂತಹ ಗುರುವನ್ನ ಭೂಲೋಕದ ಮಾನವರಾದ ನಾವುಗಳು ಶ್ರದ್ಧಾಭಕ್ತಿಯಿಂದ ಏನಂತ ಬೇಡ್ಕೋಬೇಕು ಅಂದ್ರೆ, ದೇವಣಾಂಚ ಋಷೀಣಾಂಚ ದೇವತಾಂಚ ಸದನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ನಮಾಮಿ ಬೃಹಸ್ಪತ್ಯೋ ನಮಾಮಿ ಬೃಹಸ್ಪತ್ಯೋ.
ಗುರುದೇವರ ಪಾದಾರವೇ ಗತಿ ಗೋವಿಂದ. ಜೈ ನಮಃ ಪಾರ್ವತಿ ಪತೇ. ನೆಕ್ಸ್ಟ್ ಶುಕ್ರ, ಮುಳ್ಳುದು ಅವರೇಕಾಳು.
ಸ್ವಾಮಿ, ಮುಂದಿನ ಗ್ರಹ.
ಚೇರ್ ಚೇರ್ ತಗಲ್ಲಿ.
ಫುಲ್ ಕಂಪ್ಲೀಟ್ ಆಗ್ಬೇಕು ಒಂದೊಂದು.
ಇಲ್ಲಿ ಒಳಗೆ ಬಂದು ಕೊಡಿಲಿ ತಲೆ.